ನಮ್ಮ ಚಿತ್ರರಂಗದ ಜೊತೆ ಜೊತೆಗೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆಯನ್ನ ಸಾಧಿ ಸಾಧಿಸಿರುವಂತಹ ಸಾಧಕರನ್ನ ಗುರುತಿಸಿ ಗೌರವಿಸಲಾಗ್ತಾ ಇದೆ. ಹಾಗಾದ್ರೆ ಮೊದಲನೆಯ ಜ್ಯೂರಿ ಅವಾರ್ಡ್ ಯಾರಿಗೆ ಹೋಗ್ತಾ ಇದೆ ಅನ್ನೋದನ್ನ ನೋಡುವಂತಹ ಸಮಯ. ವಿಟಿ ಪ್ಲೀಸ್.
ಚಿತ್ರರಂಗದ ಇತಿಹಾಸದಲ್ಲೇ ಇದೇ ಮೊದಲ ಬಾರಿಗೆ ನಟಿ ಮಮತಾ ರಾವತ್ ಅವರು ನಿಜ ಜೀವನದಲ್ಲಿ ತಾನು ಗರ್ಭಿಣಿಯಾದಾಗಲೇ ತೆರೆಯ ಮೇಲೂ ಗರ್ಭಿಣಿ ಪಾತ್ರದಲ್ಲೇ ನಟಿಸಿದ್ದಾರೆ. ಮಮತಾ ರಾವತ್ ಪಾತ್ರದ ಪರಕಾಯ ಪ್ರವೇಶಕ್ಕೆ ಹೊಸ ವ್ಯಾಖ್ಯಾನವನ್ನೇ ಬರೆದಿದ್ದಾರೆ. ಅದರಲ್ಲೂ ತಮ್ಮ ಮಗು ಹುಟ್ಟಿದ ಕೂಡಲೇ ತೆರೆ ಮೇಲೆ ಕಾಣಿಸಿಕೊಂಡಿದೆ. ವೈದ್ಯರ ಎಚ್ಚರಿಕೆ ಹಾಗೂ ಸಹಯೋಗದ ಜೊತೆಯಲ್ಲೇ ಸಿನಿಮಾದಲ್ಲಿ ಮಮತಾ ರಾವತ್ ಅವರು ಈ ಪಾತ್ರದಲ್ಲಿ ನಟಿಸಿರುವುದು ವಿಶೇಷ. ಮೂಲತಃ ವೃತ್ತಿಯಲ್ಲಿ ವೈದ್ಯರಾಗಿರುವ ನಟಿ ಮಮತಾ ರಾವತ್ ಅವರ ಪತಿ ಡಾಕ್ಟರ್ ಸುರೇಶ್ ಕೋಟ್ಯಾನ್ ಚಿತ್ರಕ್ಕೂ ಈ ಸಿನಿಮಾ ನಿರ್ಮಿಸಿರುವುದು ವಿಶೇಷ. ಹೆಣ್ಣು ಭ್ರೂಣ ಹತ್ಯೆ ವಿರುದ್ಧ ಸಾಮಾಜಿಕ ಸಂದೇಶ ಸಾರುವ ಚಿತ್ರ ತಾರಿಣಿ. ಸಿದ್ದು ಪೂರ್ಣಚಂದ್ರ ಅವರ ನಿರ್ದೇಶನದ ಚಿತ್ರದಲ್ಲಿ ವೈದ್ಯ ಲೋಕದ ಸಿಬ್ಬಂದಿಯ ದುರಾಸೆ ಮತ್ತು ಮನಸ್ಥಿತಿ ಪ್ರತಿಬಿಂಬಿಸುವ ಕಥಾಹಂದರ ಇದೆ. ತಾರಿಣಿ ಚಿತ್ರದಲ್ಲಿ ಮಮತಾ ರಾವತ್ ಅವರ ವಿಶಿಷ್ಟ ಪಾತ್ರ, ತಮ್ಮ ಜೀವನವನ್ನೇ ಪಣಕ್ಕಿಟ್ಟ ಅವರ ಪಾತ್ರ ಪೋಷಣೆ ಗುರುತಿಸಿ ಚಂದನವನ ಫಿಲ್ಮ್ ಕ್ರಿಟಿಕ್ಸ್ ಅಕಾಡೆಮಿಯ ವಿಶೇಷ ಜ್ಯೂರಿ ಪ್ರಶಸ್ತಿ ಅವರಿಗೆ ಕೊಡಲಾಗುತ್ತಿದೆ.
ದಯವಿಟ್ಟು ಜೋರಾದ ಚಪ್ಪಾಳೆ ಮೂಲಕ ಪ್ರೀತಿಯಿಂದ ಸ್ವಾಗತಿಸಿ ಮಮತಾ ರಾಹುತ್ ಅವರನ್ನ. Hearty congratulations. Special jury award ಅನ್ನ ಪಡೆದಿದ್ದಾರೆ ತಾರಿಣಿ ಸಿನಿಮಾದ ಅಭಿನಯಕ್ಕಾಗಿ. ಅಷ್ಟೇ ಅಲ್ಲ, ಅತ್ಯದ್ಭುತವಾಗಿ ಜನರನ್ನ ತಲುಪಿದಂತಹ ಮಮತಾ ರಾಹುತ್ ಅವರಿಗೆ heartly welcome. Yes, please ma'am, ದಯವಿಟ್ಟು ಜಾಯ್ನ್ ಆಗಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. Once again thank you so much. Special jury award ಅನ್ನ ಪಡೆದಿರುವಂತಹ ನಿಮಗೆ ಕಂಗ್ರಾಚುಲೇಷನ್ಸ್ ಮಮತಾ ಅವರೇ. ಸ್ಪೆಷಲ್ ಚಪ್ಪಾಳೆ ಬರಬೇಕು. Congratulations to Mamata Rahul. Mamata ಅವರೇ, ಮನೋಬಲ ಒಂದಿದ್ರೆ ಎಲ್ಲವೂ ಸಾಧ್ಯ ಅನ್ನೋದನ್ನ ಖಂಡಿತ ನೀವು ತೋರಿಸ್ಕೊಟ್ಟಿದ್ದೀರಾ. ಎಷ್ಟು ಖುಷಿ ಆಗ್ತದೆ ಈ ಸಂದರ್ಭ?
ಎಲ್ರಿಗೂ ನಮಸ್ಕಾರ. ಆ, ಈ ಅವಾರ್ಡ್ ನಾನು ನಮ್ಮ ನಿರ್ಮಾಪಕರಿಗೆ ಕೊಡಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ.
ಸಿನಿಮಾ ಇಂಡಸ್ಟ್ರಿಲಿ ಮದ್ವೆ ಆದ ತಕ್ಷಣ ಕೆರಿಯರ್ ನಿಂತೋಗುತ್ತೆ ಅಂತ ತುಂಬಾ ಜನ ಅನ್ಕೊಂಡ್ರು. ಆದ್ರೆ ಈ ಅವಾರ್ಡ್ ಬರಕ್ಕೆ ನನ್ನ ಮದ್ವೆನೇ ಬೇಕಾಗಿತ್ತು. ಆ, ನಿರ್ಮಾಪಕರು ನನ್ನ ಹಸ್ಬೆಂಡ್. ಸೊ ನಮ್ಮದೇ ಪ್ರೊಡಕ್ಷನ್ ಅಲ್ಲಿ ಈ ಸಿನಿಮಾ ಮಾಡಿದ್ವಿ. ಆ, ನೀನ್ ತುಂಬಾ ಟ್ಯಾಲೆಂಟೆಡ್, ಏನಾದ್ರೂ ಸಿನಿಮಾ ಮಾಡಬೇಕು, ಇಲ್ಲಿಗೆ ನಿಲ್ಬಾರ್ದು ನಿನ್ ಜರ್ನಿ ಅಂದಾಗ ತಾರಿಣಿ ಅನ್ನೋಂಥ ಒಂದು ಕಾನ್ಸೆಪ್ಟ್ ಮೈಂಡಲ್ಲಿ ಬಂತು. ಅದಕ್ಕೆ ನಿರ್ದೇಶಕರಾದಂಥ ಸಿದ್ದು ಪೂರ್ಣಚಂದ್ರ ಅವರು ತುಂಬಾ ಒಳ್ಳೆ ಒಂದು ಕತೆ ಮಾಡಿದ್ರು. ಆ ಕಥೆಯಿಂದ ಇವತ್ತು ಆ, ದೇಶಾದ್ಯಂತ ನಮ್ಮ ತಾರಿಣಿ ಸಿನಿಮಾಗೆ ಮೂವತ್ತೈದಕ್ಕಿಂತ ಹೆಚ್ಚಿನ ಪ್ರಶಸ್ತಿ ಸಿಕ್ಕಿದೆ. ಆದ್ರೆ ನಮ್ಮ ಒಂದು ಆ, chandanavanaದಲ್ಲಿ ಈ ಅವಾರ್ಡ್ ಸಿಗ್ತಾ ಇರೋದು ನನಗೆ ತುಂಬಾನೇ ಸ್ಪೆಷಲ್. ಇವತ್ತು ನನ್ನ ವೆಡ್ಡಿಂಗ್ ಆನಿವರ್ಸರಿ, ಆದ್ರೆ ನನ್ನ ಹಸ್ಬೆಂಡ್ ಈ ಥರದ್ದು ಒಂದು ನನಗೆ ಗಿಫ್ಟ್ ಕೊಡ್ತಾರೆ, ಮೆಮೊರಬಲ್ ಗಿಫ್ಟ್ ಕೊಡ್ತಾರೆ ಅನ್ನೋದು ಗೊತ್ತಿರ್ಲಿಲ್ಲ. ಇದಕ್ಕೆ ಸಹಕರಿಸಿದ್ದು ಹೋಟೆಲ್ ಇದ್ದಂಥ ನನ್ನ ಕೂಸು. ಆ, ತಾಯಂದಿರ ದಿನಕ್ಕೆ ಅವನು ಕೂಡ ಒಂದು ಒಳ್ಳೆ ಬಹುಮಾನ ಕೊಟ್ಟಿದ್ದಾನೆ. ಆ, ಈ ಅವಾರ್ಡ್ ಕೊಟ್ಟಿರೋದಕ್ಕಾಗಿ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಹಾಗೆ ಈ ಅವಾರ್ಡ್ನ ನಾನು ನನ್ನ ಹಸ್ಬೆಂಡ್ಗೆ ಕೊಡಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ. Can I ನೀ ಆ, ಜಿತೇನ್,
ಅವರು ನಾನು ವಿಡಿಯೋ ಮಾಡ್ತಿದ್ದೀನಿ, ನಾನು ಹೋದ್ರೆ ಯಾರು ವಿಡಿಯೋ ಮಾಡ್ತಾರೆ ಅಂತ ಟೆನ್ಷನ್ ಸರ್. ಲೈವಲ್ಲಿ ಬರ್ತಿದೆ, ನಾನು ಡೌನ್ಲೋಡ್ ಮಾಡ್ಕೋ. ದಯವಿಟ್ಟು ಒಮ್ಮೆ ಜೋರಾದ ಚಪ್ಪಾಳೆ ಬರಲಿ.
ಇದು ನಿಮ್ಮಿಬ್ರಿಗೂ ಕೂಡ. ನಮ್ಮ ಮೊದಲನೇ ಪ್ರೊಡಕ್ಷನ್ ಅಲ್ಲಿ ಈ ಅವಾರ್ಡ್ ಸಿಕ್ಕಿರೋದು. ಹಾಗೆ ಆಮ್, ನಮ್ಮ ಮೊದಲನೇ ಪ್ರೊಡಕ್ಷನ್ ಜೊತೆ ಏನ್ ಕಾಕತಾಳೀಯ ಅನ್ನೋದು ಗೊತ್ತಿಲ್ಲ. ನನ್ನ ಪುಟಾಣಿ ಪುನೀತ್ ಸರ್ ಅವ್ರನ್ನ ನೋಡೇ ಇಲ್ಲ, ಆದ್ರೂ ಕೂಡ ಅವನು ಪುನೀತ್ ಸರ್ ಅವರ ಬಹು ದೊಡ್ಡ ಅಭಿಮಾನಿ. ಅವರ ಸಾಂಗ್ ಎಲ್ಲೇ ಪ್ಲೇ ಆದ್ರೂ ಕೂಡ ಅಷ್ಟೇ ಅದ್ಭುತವಾಗಿ ಡ್ಯಾನ್ಸ್ ಮಾಡ್ತಾನೆ. ಬೇರೆ ಯಾರ ಸಾಂಗ್ ಹಾಕಿದ್ರು ಡ್ಯಾನ್ಸ್ ಮಾಡಲ್ಲ. ಅದು ಏನು ಅನ್ನೋದು ಗೊತ್ತಿಲ್ಲ. ಬಟ್ ತಾರಿಣಿ ನನ್ನ ಲೈಫಲ್ಲಿ ತುಂಬಾ ಮೆಮೊರೇಬಲ್ ಸಿನಿಮಾ. ಸೊ ಹಾಗಾಗಿ ನಮ್ಮ ನಿರ್ಮಾಪಕರಿಗೆ ಬಹಳಷ್ಟು ಧನ್ಯವಾದಗಳನ್ನ ಸಲ್ಲಿಸ್ತೀನಿ. Thank you. And chandanavana critics ಅವಾರ್ಡ್ನ ಪ್ರತಿಯೊಬ್ಬರಿಗೂ ಕೂಡ ಬಹಳಷ್ಟು ಧನ್ಯವಾದಗಳನ್ನ ತಿಳಿಸ್ತೀನಿ. Thank you.
Once again happy anniversary ಇಬ್ರಿಗೂ ಕೂಡ. ಕಂಗ್ರ್ಯಾಚುಲೇಷನ್ಸ್. ನಿಮ್ಮ ಆ ಪ್ರೊಡಕ್ಷನ್ಗೂ ಈ ಪ್ರೊಡಕ್ಷನ್ಗೂ ಒಳ್ಳೇದಾಗಲಿ. Thank you. Thank you so Yes sir, thank you. Yes, ನೀವು ಇಬ್ರು ಜೊತೆಲಿ ಹೋಗಿ, ಪರವಾಗಿಲ್ಲ. ಗಂಡ ಹೆಂಡತಿನ ಬೇರೆ ಮಾಡಿದ ಪಾಪ ನನಗೆ ಅಡ್ಡ. ಇಬ್ರು ಬೈಟ್ ಕೊಡಿ ಪ್ಲೀಸ್. ಇದೀಗ ಪದ್ಮಶ್ರೀ ಪುರಸ್ಕೃತರು ಮ್ಯಾಮ್, ನೀವು ನಮ್ಮ ಜೊತೆಯಾಗಿರೋದು ನಮ್ಮೆಲ್ರಿಗೂ ಕೂಡ ಹೆಮ್ಮೆ. ದಯವಿಟ್ಟು ಮೊದಲನೇದಾಗಿ ಡಾಕ್ಟರ್ ಕಾಮಿನಿ ರಾವ್ ಅವ್ರಿಗೆ ಒಮ್ಮೆ ಜೋರಾದ ಚಪ್ಪಾಳೆ ಬರಬೇಕು. ಈಗ ಹಲವಾರು ಎಸ್ಪೆಷಲಿ ಚೊಚ್ಚಲ ಪ್ರಶಸ್ತಿಗಳನ್ನ ಕೂಡ ನೀಡಿದ್ರಿ, ಒಂದು ಸ್ಪೆಷಲ್ ಜೂರಿ ಅವಾರ್ಡ್ ಅನ್ನು ಕೂಡ ನೀಡಿದ್ರಿ. ನಮ್ಮ ಜೊತೆಯಾಗಿದ್ದಕ್ಕಾಗಿ ನಿಮ್ಮ ಮಾತು.
ನನಗೆ ಇಲ್ಲಿ ಬಂದು ಸ್ಟೇಜ್ ಮೇಲೆ ನಿಂತು ಈ ಅವಾರ್ಡ್ಸ್ ಕೊಡಬೇಕಾದ್ರೆ ನನಗೊಂದು ಹೆಮ್ಮೆ. ಆ್ಯಂಡ್ ಪರ್ಟಿಕ್ಯುಲರ್ಲಿ ಈ ಲಾಸ್ಟ್ ಅವಾರ್ಡ್ ಕೊಡಬೇಕಾದ್ರೆ ನನಗೆ ಎಷ್ಟು ಖುಷಿ ಆಯಿತು ಮಮತಾ ಇದು ಈ ಥರದ್ದು ಪ್ರೊಡಕ್ಷನ್ ಮಾಡಿದ್ದಕ್ಕೋಸ್ಕರ. Because ಇದು ಒಂದು ವೆರಿ ಸ್ಟ್ರಾಂಗ್ ಸೋಷಿಯಲ್ ಮೆಸೇಜ್ ಇದೆ. ಆ್ಯಂಡ್ ಈ ಥರದ ಫಿಲ್ಮ್ಸಿಗೆ ನೀವು ಹುಡುಕಿ ಇದಕ್ಕೆ ನೀವು ಅವಾರ್ಡ್ಸ್ ಕೊಟ್ಟರೆ, it's a kind of motivation for people who have done it and also for others who are watching it. ಇದು ಗಿವ್ಸ್ ಒನ್ ಕೈಂಡ್ ಆಫ್ ಹುಮ್ಮಸ್ ಬರುತ್ತೆ, ಇನ್ನೂ ಸ್ವಲ್ಪ ಮಾಡಬೇಕು ಅಂತ. ನಾನು ಒಂದು ಡಾಕ್ಟ್ರ್ ಒಂದು ಡಾಕ್ಟ್ರಿಂದ ದೃಷ್ಟಿನಿಂದ ನೋಡಿದ್ರು ಅದನ್ನು ಒಂದು ಕಲೆ ಅಂತಲೇ ಹೇಳ್ತೀವಿ, ಇದನ್ನು ಆರ್ಟಿಸ್ಟನ್ನು ಒಂದು ಕಲೆ. ನೀವು ಡಾಕ್ಟರ್ಸ್ನ ಯಾಕೆ ಕರ್ಕೊಂಡು ಬಂದ್ರಿ ಇಲ್ಲಿ ಅಂತ ನಿಮ್ಗೆ ಅನ್ಸಿರ್ಬೋದು. ಬಟ್ ನಾವು ಕಷ್ಟಪಡ್ತೀವಿ, ನಾವು ಸಾಕಷ್ಟು ಜನ ನೋಡ್ತೀವಿ. ಪ್ರತಿ ಒಂದು ಪೇಷಂಟ್ನಲ್ಲಿ ಒಂದು ಕತೆ ಇರುತ್ತೆ. ನಾವು ಅದನ್ನ ನೋಡಿದ್ರೆ, ನಾವು ಈ- ಈ ಪಿಕ್ಚರ್ಸ್ನೆಲ್ಲ ನೋಡಿದ್ರೆ, we can actually relate to this. But I am a great fan of Hamsalekha ಅವರು. ಆ್ಯಂಡ್ ಸಾಕಷ್ಟು ಪ್ರೋಗ್ರಾಮ್ಸ್ ನೋಡಿದ್ದೀನಿ ಅವ್ರದ್ದು. ಆ್ಯಂಡ್ ಇಲ್ಲಿ ಬಂದು ಕೂತ್ಕೊಂಡು it's getting to a different world ಅಂತಲೇ ಹೇಳ್ಬೋದು ನಾನು. ನನಗೆ ತುಂಬ ಖುಷಿ ಆಗಿದೆ from the press club Chandanavana critics award ಬಂದಿದ್ದು. ಆ್ಯಂಡ್ ನೀವು ನಮಗೆ welcome ಮಾಡಿದ್ದನ್ನು ತುಂಬ ಖುಷಿ ಆಯಿತು. ಆ್ಯಂಡ್ ಪೂಜಾ ಮತ್ತು ನನ್ನ ಮಗ ಬಂದಿದ್ದಾನೆ. ಆ್ಯಂಡ್ ಮೋರ್ ಇಂಪಾರ್ಟೆಂಟ್ಲಿ ನನ್ನ ಮೊಮ್ಮಗಳು ಆ, ಪೂರ್ವಿ. ಅವಳು ಎಲ್ಲೂ ಬಿಡಲ್ಲ ನನ್ನ, ಯಾಕಂದ್ರೆ ಎಲ್ಲಿ ನಾನು ಬಿದ್ದುಬಿಡ್ತೀನಿ ಅಂತ. ಸೊ ಅದಕ್ಕೋಸ್ಕರ ನಾನು ಸೆವೆಂಟಿ ಟೂ ಇಯರ್ಸ್ ಇದ್ರೂ ಅವಳು ಯಾವಾಗಲೂ ನೋಡ್ತಾ ಇರ್ತಾಳೆ, ಎಲ್ಲಾರು ತೆಗ್ಗು ಮಿಟ್ಟಿ ಇರುತ್ತೆ, ಎಲ್ಲಿ ನಾನು ಬೀಳ್ತೀನಿ. ಯಾಕಂದರೆ ಅವಳು ಡಾಕ್ಟ್ರ್ ಆಗಿ ಅವಳು ನನ್ನದೇ ಪ್ರೊಫೆಷನ್ನಲ್ಲಿ ಬರೋದಕ್ಕೆ ನಾನು ಬದುಕಿರ್ಬೇಕಂತೆ. ಸೊ ಅದಕ್ಕೋಸ್ಕರ ಅವಳ ಸ್ವಾರ್ಥಕ್ಕೋಸ್ಕರ ನಾನು ಬದುಕಿರ್ಬೇಕು. ಸೊ ಅದಕ್ಕೋಸ್ಕರ ಆಕಿ ಬರ್ತಾಳೆ ಇಲ್ಲಿ, ಎಲ್ಲ ಕಡೆ ನೋಡ್ತಾ ಇರ್ತಾಳೆ. ಸೊ ಇವತ್ತು ನಾಳೆ ಇವತ್ತು generation they are very clear what they want. But ನಿಮ್ಗೆಲ್ಲರಿಗೂ ನಾನು thank you ಅಂತಲೇ ಹೇಳಬೇಕು. Thank you very much.
Thank you, that's so sweet. Thank you so much ma'am. Suman Nagarkar ma'am, thank you so much first of all ನಮ್ಮನ್ನ ಜಾಯಿನ್ ಆಗಿದ್ದಕ್ಕಾಗಿ. ನಿಮ್ಮ ಮಾತು ಈ ಪ್ರಶಸ್ತಿ ಪ್ರದಾನ ಸಮಾರಂಭದ ಬಗ್ಗೆ.
ಮೊದಲನೇದಾಗಿ ಎಲ್ಲ ಮಹಿಳೆಯರಿಗೂ ಹಾಗೂ ಅಮ್ಮನನ್ನು ಆರಾಧಿಸುವ ಎಲ್ಲ ಪುರುಷರಿಗೂ ಹ್ಯಾಪಿ ಮದರ್ಸ್ ಡೇ, ಅಮ್ಮಂದಿರ ದಿನಾಚರಣೆಯ ಶುಭಾಶಯಗಳು.
ನನಗೆ ಅವರು ಹೇಳಿದಾಗ ಖುಷಿ ಆಯಿತು. ಅಂದರೆ ನಮ್ಮ ಭಾರತ ಚಿತ್ರರಂಗದಲ್ಲೇ ಚಂದನವನದ ನಮ್ಮ ವಿಮರ್ಶಕರು ಈ ಒಂದು ಕೆಲಸ ಮಾಡ್ತಾ ಇರೋದು. ಯಾಕಂದ್ರೆ ಯಾವತ್ತು ವಿಮರ್ಶಕರು ಮೆಚ್ಚಿ ಪ್ರಶಸ್ತಿ ಕೊಡೋದು ತುಂಬಾನೇ ಕಷ್ಟ. ಯಾವಾಗಲೂ ಅವ್ರು ಬರೀ ಕ್ರಿಟಿಕ್ ಮಾಡೋದ್ರಲ್ಲಿ ಇರ್ತಾರೆ, ಬಟ್ ಅದನ್ನ ಮೆಚ್ಚಿ ಪ್ರಶಸ್ತಿ ಕೊಡ್ತಿದ್ದಾರೆ. ಈ ಒಂದು ಒಳ್ಳೆ ಕೆಲಸ ಮಾಡ್ತಿರೋದು ತುಂಬಾ ಖುಷಿ ಆಗ್ತಿದೆ. ಅಂಡ್ ಅದರಲ್ಲಿ ಪ್ರಾಮಾಣಿಕತೆ ಇರುತ್ತೆ ಅಂತಾನು ಗೊತ್ತು. ಹಾಗಾಗಿ ತುಂಬಾ ಖುಷಿ. ಆ, ಮತ್ತೆ ಆ, ಶರಣು ಹಲ್ಲೂರು ಅವರು ಇವತ್ತು ಬನ್ನಿ ಅಂತ ಹೇಳಿದ್ರು, ಬಂದೆ. ಇದೆಲ್ಲ ನೋಡಿ ಮತ್ತೆ ಪ್ರಶಸ್ತಿ ವಿಜೇತರ ಮಾತುಗಳು, ಅವರ ಕೆಲಸ ನೋಡಿ ತುಂಬಾ ಖುಷಿ ಆಯ್ತು. ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದಗಳು.
Thank you so much ma'am. ಇದೀಗ ಕೆ ಎಂ ಎಫ್ ನ ಎಂ ಡಿ ಆಗಿರುವಂತಹ Shivaswamy sir, first of all thank you so much ನಮ್ಮ ಈ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ಕೈ ಜೋಡಿಸಿದ್ದಕ್ಕಾಗಿ. ಈ ದಿನದ ಬಗ್ಗೆ ನಿಮ್ಮ ಮಾತು ಪ್ಲೀಸ್.
ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ಇಲ್ಲಿ ಉಪಸ್ಥಿತರಿರುವ ಮತ್ತು ಎಲ್ಲ ಸಮಸ್ತರಿಗೆ ವಿಶ್ವ ಅಮ್ಮಂದಿರ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತೇನೆ. ತಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಕನ್ನಡದ ಅಸ್ಮಿತೆ, ಕನ್ನಡಿಗರ ಅಸ್ಮಿತೆ ಕೆ ಎಂ ಎಫ್ ನಂದಿನಿ. ನಮ್ಮ ನಂದಿನಿಯ ಎಲ್ಲ ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನ ಇಡೀ ರಾಜ್ಯದ ಜನ ಮತ್ತು ಇಡೀ ರಾಷ್ಟ್ರದ ಜನ ಮೆಚ್ಚಿದ್ದಾರೆ ಮತ್ತು ಬಳಸ್ತಾ ಇದ್ದಾರೆ. ಹಾಗಾಗಿ ಯುಮಿ ವೆಂಚರ್ಸ್ ಆಯೋಜಿಸಿರುವಂಥ ಈ ಒಂದು ಚಂದನವನ ಕ್ರಿಟಿಕ್ಸ್ ಅವಾರ್ಡ್ ಕಾರ್ಯಕ್ರಮ ಏನಿದೆ, ಈ ಥರದ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ನಡೀಬೇಕು. ನಿಮಗೆಲ್ಲ ಗೊತ್ತಿದೆ, ಒಬ್ಬ ಕವಿ ಮತ್ತು ಸಹೃದಯ ಮತ್ತು ವಿಮರ್ಶಕ ಇವು ಮೂರೂ ಕೂಡ ಸಮಾನಾಂತರವಾಗಿ ನಡೆಯುವಂಥ ಪ್ರಕ್ರಿಯೆ. ಕವಿ ಏನು ಬರೀತಾನೆ ಅದನ್ನ ಒಬ್ಬ ಆಸ್ವಾದಿಸುವಂಥ ಸಹೃದಯ ಇರಬೇಕು. ಆ ಸಹೃದಯತೆಯನ್ನ ಹೇಗೆ ಆಸ್ವಾದಿಸಬೇಕು ಅಂತ ಹೇಳುವಂತ ಒಬ್ಬ ವಿಮರ್ಶಕನು ಬೇಕಾಗುತ್ತೆ. ಯಾವುದೇ ವಿಮರ್ಶೆ ಇದ್ದಾಗ ಒಂದು ಚಿತ್ರ ಆಗಲಿ ಒಂದು ಕಲೆ ಆಗಲಿ ಹೆಚ್ಚು ಬೆಳಿಲಿಕ್ಕೆ ಸಾಧ್ಯ ಆಗುತ್ತೆ. ಆ ರೀತಿಯ ವಿಮರ್ಶಾತ್ಮಕವಾದಂಥ ಚಿತ್ರಗಳನ್ನ, ಕಲಾವಿದರನ್ನ ತಯಾರು ಮಾಡುವಂತ ಕಾರ್ಖಾನೆ ನಮ್ಮ ಕನ್ನಡ ಚಿತ್ರರಂಗಕ್ಕಿದೆ. ಆ ಶಕ್ತಿ, ಆ ಕೆಚ್ಚು ನಮ್ಮ ಚಿತ್ರರಂಗದ ಎಲ್ಲ ಕಲಾವಿದರಲ್ಲಿದೆ. ಅದನ್ನ ಹೆಕ್ಕಿ ಹೊರತೆಗೆಯುವಂತ ಕೆಲಸವನ್ನ ಮಾಡ್ತಾ ಇದ್ರಲ್ಲ, ಈ ಕೆಲಸವನ್ನ ಇನ್ನೂ ಹೆಚ್ಚು ಹೆಚ್ಚು ಮಾಡಿ ಅಂತ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಲ್ಲೂ ಕೋರಿ, ಕನ್ನಡಿಗರ ಹೆಮ್ಮೆ, ರಾಷ್ಟ್ರದ ಹೆಮ್ಮೆ ಕೆ ಎಂ ಎಫ್ ನಂದಿನಿ ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನ ಎಲ್ಲರೂ ಹೆಚ್ಚು ಬಳಸಬೇಕು ಮತ್ತು ಪ್ರೋತ್ಸಾಹಿಸಬೇಕು ಅಂತ ಹೇಳಿ ಈ ಮೂಲಕ ನಾನು ಕೋರ್ತೇನೆ. Thank you.
Nandini ಇಲ್ಲ ಅಂದ್ರೆ ನಮ್ಮ ದಿನಾನೇ ಶುರು ಆಗಲ್ಲ ಸರ್, ಕಾಫಿ ಟೀಗೆ ಅಲ್ಲಿಗೆ ಬೇಕಾಗಿರುತ್ತೆ. So thank you so much once again Shivaswamy sir and ಮೂವರು ಅತಿಥಿಗಳಿಗೆ ಮತ್ತೊಮ್ಮೆ ಪ್ರೀತಿಯ ಧನ್ಯವಾದಗಳು ನಮ್ಮನ್ನ ಜಾಯ್ನ್ ಆಗಿದ್ದಕ್ಕಾಗಿ. Thank you.